ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ರಾಮಾಚಾರಿ ಬಂದೇ ಬಿಟ್ನ ಅಥವಾ ಈ ಕಡೆ ಏನಾಗ್ತದೆ? ಮಾನ್ಯತಾ ಹೆದ್ರಿ ಬೆಂಡಾಗ್ತಿರೋದು ಯಾಕೆ? ಈ ಕಡೆ ಶೂಟ್ ಅಂಡ್ ಸೈಟ್ ಆರ್ಡರ್ ಆಗೇ ಬಿಡ್ತಾ? ಆ ಕಡೆ ರಾಮಾಚಾರಿ ಪ್ರಾಣಾಪಾಯದಿಂದ ಪಾರಾಗ್ಬಿಟ್ರ? ಏನಾಗ್ತದೆ? ಈ ಕಡೆ KK ತಗೊಂಡ ನಿರ್ಧಾರ ಏನು? ಇದೆಲ್ವನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ಮಾನ್ಯತಾ ವೈಶಾಖ ಹಾಗೆ ಪೊಲೀಸ್ ಅವ್ರಿಗೆ ಬಿಗ್ ಶಾಕ್ ಆಗುತ್ತೆ ಎ ಸಿ ಪಿಗೆ. Because ಅಲ್ಲಿ ರಾಮಾಚಾರಿ ಸತ್ತಿಲ್ಲ, ಬದುಕಿದಾನೆ. ನಾವು ಹೋಗಿ ಸುಡೋಕ್ ಹೋದ್ರೆ ಅವನೇ ಬಂದು ನಮ್ಮ ಮೇಲೆ ಫೈಟ್ ಮಾಡಿ ಎಗ್ರು ಬಿದ್ದು ಹಾಸ್ಪಿಟಲ್ಗೆ ಹೋಗಿ ಅಡ್ಮಿಟ್ ಆಗ್ಬೇಕು, ಆ ರೀತಿ ಎರ್ರ ಬಿರ್ರಿ ಹೊಡೆದು ಬಿಟ್ಟಿದ್ದಾನೆ ಅಂತ ಹೇಳ್ತಿದ್ದಾಗ ಏನ್ ಮಾತಾಡ್ತಿದ್ರ ನೀವು ಅಂದಾಗ ನಾವ್ ಇಚ್ಛಾನೇ ಹೇಳ್ತಿದ್ದೀವಿ ಸರ್, ಅವ್ನ್ ಆರಾಮಾಗೇ ಇದ್ದಾನೆ ಅಂತ ಹೇಳ್ತಾರೆ. ಇದರಿಂದಾಗಿ ಬೆವ್ಕೋತಿದ್ದಾರೆ ಎ ಸಿ ಪಿ ದೇವ್. ಈ ಕಡೆ ಮಾನ್ಯತಾ ವೈಶಾಖ ಕಥೆಯೇನು ಅದರಿಂದ ಹೊರತಾಗಿಲ್ಲ. ರಾಮಾಚಾರಿ ಆರಾಮಾಗಿದ್ದಾನಂತೆ, ಹೇಗಿದ್ದೆಲ್ಲ ಸಾಧ್ಯ? ಡಾಕ್ಟರೇ ಹೇಳಿದ್ರು ಯಾವುದೇ ಕಾರಣಕ್ಕೂ ಅವ್ನು ಬದುಕೋದಿಲ್ಲ, ಬ್ರೈನ್ ಲಾಸ್ ಆಗಿದೆ, ಬ್ರೈನ್ ಡೆಡ್ ಆಗಿದೆ ಅಂತ. ಆದ್ರೆ ಇದೆಲ್ಲ ಹೇಗ್ ಸಾಧ್ಯ ಅಂತ ಶಾಕ್ ಆಗ್ತಿದ್ದಾರೆ. ಈ ಕಡೆ ಕೇಕೆಗಂತೂ ಫುಲ್ ಖುಷಿ, ಫುಲ್ ಸಮಾಧಾನ, ತನ್ನ ಫ್ರೆಂಡ್ ಹೋಗಿ ತನ್ನ ಅಣ್ಣ ಅತ್ಕೆನ ಬಿಟ್ಟು ಸೇಫ್ ಆಗಿ ಬಂದ ಅಂತ. ಆದ್ರೆ ಮತ್ತೆ inspector A C P call ಮಾಡಿದ್ದೆ, ಈ ಕಡೆ shoot and sight order pass ಮಾಡಿದ್ದೀನಿ, ನೀನು ಕೂಡ ಹೋಗು, ಅವ್ರು ತುಂಬಾನೇ ದೂರ ಹೋಗಿರೋದಿಲ್ಲ, ಎಲ್ಲಿ ಹೋಗಿರ್ತಾರೆ ಅಲ್ಲಿ ಹುಡುಕಿ ಅವರನ್ನ ಮುಗಿಸ್ಬಿಡು ಅಂತ ಹೇಳಿ ಮತ್ತೆ ಡೀಲ್ ಕೊಡ್ತಿದ್ದಾರೆ ಕೇಕೆಗೆ. ಆ ಕಡೆ ತುಂಬಾನೇ thanks ಹೇಳ್ತಾಳೆ KK ಫ್ರೆಂಡ್ಗೆ ಚಾರು. ನಂತರ ಗುರುಗಳ ಹತ್ರ ತನ್ನ ಗಂಡನ ಉಳಿಸ್ಕೊಡ್ಬೇಕು ಅಂತ ಹೇಳ್ತಾರೆ. ಈ ಕಡೆ ಗುರುಗಳು ಕೂಡ ಖಂಡಿತ ಪ್ರಯತ್ನ ಪಡ್ತೀವಿ, ರಾಮಾಚಾರಿನ ಖಂಡಿತ ಉಳಿಸ್ಕೊಂಡೆ ಉಳಿಸ್ಕೋತೀವಿ ಅಂತ ಹೇಳ್ತಾರೆ. ಜೊತೆಗೆ ಹೆಂಡತಿ ಆಗಿರೋರು ಪೂಜೆ ಮಾಡಿದ್ರೆ ದೇವ್ರ ಬಳಿ ನನ್ ಗಂಡನ್ನ ಹುಷಾರ್ ಮಾಡು ಅಂತ ಕೇಳ್ಕೊಂಡ್ರೆ ಅದು ತುಂಬಾನೇ ಬಲವಾಗಿರತ್ತೆ. ಹಾಗಾಗಿ ನೀನು ಕೂಡ ತುಂಬಾನೇ ದೇವ್ರ ಹತ್ರ ಕೇಳ್ಕೋಬೇಕು, ನಿನ್ನ ಗಂಡ ಆದಷ್ಟು ಬೇಗ ಹುಷಾರಾಗ್ಬೇಕು ಅಂತ. ಅದರಿಂದಾಗಿ ದೇವ್ರು ಖಂಡಿತ ಒಳ್ಳೇದ್ ಮಾಡ್ತಾನೆ, ಆದಷ್ಟು ಬೇಗ ನಿನ್ ಗಂಡ ರಾಮಾಚಾರಿ ಕೂಡ ಹುಷಾರಾಗ್ತಾನೆ ಅಂತ ಹೇಳಿ ಒಂದಷ್ಟು ಶ್ಲೋಕಗಳನ್ನ ಅವಳ ಬಾಯಲ್ಲಿ ಹೇಳಿಸಿ ದೇವ್ರ ಪೂಜೆಯನ್ನ ಮಾಡಿಸ್ತಾರೆ. ನಂತರ ಈ ಕಡೆ ಮನೆಯಲ್ಲಿ ಆತಂಕ ಮಾಡ್ಕೊಂಡಿದ್ದಾರೆ ಜಾನಕಿ ಅವರು. ದೀಪ ಬಿದ್ದೋಯ್ತು, ದೀಪ ಆರೋಯ್ತು, ಏನಪ್ಪಾ ನನ್ನ ಮಗನ ಪರಿಸ್ಥಿತಿ ಏನಾಗಿರ್ಬೋದು, ಈ ಕಡೆ ರಾಮಾಚಾರಿ ಕೂಡ ಫೋನ್ ಪಿಕ್ ಮಾಡ್ತಿಲ್ಲ ಅಂತ. ಆದ್ರೆ ನಿಜವಾಗ್ಲೂ ರಾಮಾಚಾರಿ ಪರಿಸ್ಥಿತಿ ಪ್ರಾಣಾಪಾಯದಲ್ಲಿ ಸಿಕ್ಕಾಕೊಂಡಿದೆ. ಆದ್ರೂ ಕೂಡ ಇಲ್ಲಿ ಕೇಕೆನೆ ರಾಮಾಚಾರಿ ಅನ್ಕೊಂಡಿರೋದ್ರಿಂದ ಈ ಕಡೆ ರಾಮಾಚಾರಿ ಸೇಫ್ ಆಗಿದ್ದಾನೆ ಅಂತ ಗೊತ್ತಾಗ್ತಿದ್ದಾಗೆ ಈ ಕಡೆ ಜಾನಕಿ ಅವ್ರಿಗೆ ಸಮಾಧಾನ ಆಗುತ್ತೆ. ಆದ್ರೆ ಇಲ್ಲಿ KK ಮಾತ್ರ ಯಾವುದೇ ಕಾರಣಕ್ಕೂ ಇವರು ಸುಮ್ನೆ ಬಿಡೋದಿಲ್ಲ ಅನ್ಸುತ್ತೆ. ಮೊದ್ಲು ನಾನು ಅಣ್ಣ ಅದ್ಕೆನ ಸೇಫ್ ಆಗಿ ನೋಡ್ಕೋಬೇಕು, ಅವ್ರು ಯಾವುದೇ ಕಾರಣಕ್ಕೂ ಅವ್ರ ಹತ್ರ ಹೋಗದೆ ಇರೋ ಹಾಗೆ ನೋಡ್ಕೋಬೇಕು, ಮೊದ್ಲು ಇವ್ರಿಗೆಲ್ಲರಿಗೂ ಕೂಡ ಸರಿಯಾದ ಪಾಠ ಕಲಿಸ್ಬೇಕು ಅಂತ KK ನಿರ್ಧಾರ ಮಾಡ್ತಾರೆ. ಆ ಕಡೆ ಖಂಡಿತ ನಿನ್ ಗಂಡ ಬದುಕ್ತಾನೆ, ನಾವು ರಾಮಾಚಾರಿನ ಉಳಿಸ್ಕೊಂಡೇ ಉಳಿಸ್ಕೋತೀವಿ ಅಂತ ಹೇಳ್ದಾಗ ರಾಮಾಚಾರಿ ಜೀವಕ್ಕೆ ಅಪಾಯ ಇದೆ, ರೌಡಿಗಳು ಅವನ್ನ ಫಾಲೋ ಮಾಡ್ತಿದ್ದಾರೆ, ಇಲ್ಲಿಗೆ ಕರ್ಕೊಂಡ್ ಬರುವಷ್ಟರಲ್ಲಿ ಸಾಕ್ ಸಾಕಾಗೋಯ್ತು, ಎಲ್ಲ ರೌಡಿಗಳನ್ನ ದಾಟಿ ಅಂತಿದ್ದಾಗೆ ನಿನ್ನ ಗಂಡನ ಆಯಸ್ಸು ತುಂಬಾನೇ ಇದೆ, ಯಾರು ಏನೇ ಮಾಡಿದ್ರು ಕೂಡ ಅವನನ್ನ ಸಾಯಿಸೋಕೆ ಯಾರಿಂದನೂ ಕೂಡ ಸಾಧ್ಯ ಇಲ್ಲ ಅಂತ ಗುರುಗಳು ಹೇಳ್ತಾರೆ. ನಂತರ ಈ ಕಡೆ ರಾಮಾಚಾರಿ ವೇಷದಲ್ಲಿರೋ KK ಮಾನ್ಯತಾ ಅವ್ರಿಗೆ ಕಾಲ್ ಮಾಡಿ ಚೋ ಕೊಟ್ಟು ಚಮಕ್ ಕೊಡ್ತಿದ್ದಾನೆ. ಈ ಕಡೆ ಮಾನ್ಯತಾ ಅವರಂತೂ ಬೆವರಿ ಬೆಂಡಾಗ್ತಿದ್ದಾರೆ. Because ಈ ಕಡೆ KK ಫೋನ್ ಮಾಡಿ ರಾಮಾಚಾರಿ ತರಾನೇ ಮಾತಾಡ್ತಿದ್ದಾನೆ. ಈ ಕಡೆ ಏನತ, ನಿಮ್ಮ ಅಳಿಯ ಫೋನ್ ಮಾಡಿದ್ದಾರೆ, ಮಾತಾಡೋದಿಲ್ವಾ? ನಿಮ್ಮ ಅಳಿಯ ಯಾಕೆ ಶಾಕ್ ಆಗ್ತಿದ್ಯಾ ಅಂತ ಹೇಳಿ ಚೋಕ್ ಕೊಡ್ತಾ ಇದ್ರೆ ನಿಜವಾಗ್ಲೂ ಮಾನ್ಯತಾ ಬೆವತ್ತು ಬೆಂಡಾಗ್ತಿದ್ದಾರೆ. ಹಾಗಿದ್ರೆ ಮುಂದೆ ಏನಾಗತ್ತೆ, ಏನಾಗಬಹುದು ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ.